ಒಪ್ಪಿದೆ ನೀನು ಮಾಯಾವಿ ಅಲ್ಲವೆಂದು. ಅಷ್ಟಕ್ಕೆ ಈ ತಾಣ ಬಿಟ್ಟು ಕೊಡುವ ಜಾಯಮಾನ ನನ್ನದಲ್ಲ. ನಿನಗೆ ಕಟ್ಟ ಕಡೆಯ ಪರೀಕ್ಷೆಯೊಂದಿದೆ, ಗೆಲ್ಲುವೆಯಾ?
ಹ್ಮ್ ಹ್ಮ್ ಹೌದೇ? ಏನದು?
ಅದೋ ನೋಡು, ಅಲ್ಲಿದೆ ಬೆಟ್ಟ. ಅಲ್ಲಿದ್ದಾನೆ ಗುಂಡ ರಕ್ಕಸ. ಈ ಸುತ್ತಲಿನ ನಾಡಿನ ಜನತೆಗೆ ಕಂಟಕನಾಗಿರುವ ಅವನನ್ನು ಗೆದ್ದು ಬಾ, ಆಗ ನಿನಗೆ ಇಲ್ಲಿ ನೆಲೆ.
ಹ್ಮ್, ಹಾಗೆ ಆಗಲಿ.
ಗುರುಗಳೇ ಬನ್ನಿ, ಗುರುಗಳೇ ಬನ್ನಿ ಗುರುಗಳೇ.
ಹಾ, ಬನ್ನಿ ಗುರುಗಳೇ,
ಹ್ಮ್ ಹ್ಮ್ ನಡೀರಿ.
ಗುರುಗಳೇ, ಋಷಿಮುನಿಗಳು ಹೋಮ ಪೂಜೆಗಳನ್ನು ಮಾಡಿ ನಿಮ್ಮ ಅಂತ್ಯವನ್ನು ಬಯಸುತ್ತಿದ್ದಾರೆ.
ಹೌದು ಗುರುದೇವ.
ನನ್ನ ಅಂತ್ಯವೇ ಈ ಯುಗದಲ್ಲಿ ಎಂದಿಗೂ ಸಾಧ್ಯವಿಲ್ಲ. ಅದು ಬರೀ ಕನಸಿನ ಮಾತು.
ಕಾಲಾಯೈ ತಸ್ಮೈ ನಮಃ. ಪಾಪದ ಕೊಡ ತುಂಬಿದರೆ ಕನಸು ನನಸಾಗುವ ಕಾಲ ಬಂದೇ ಬರುತ್ತದೆ.
ಯಾರದು ಹೀಗಂದವರು? ಯಾರದು ಹೀಗಂದವರು? ಯಾರದು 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 ಹೀಗಂದವರು? ಯಾರದು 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 ಹೀಗಂದವರು? ಈ ಗುಂಡ, ಈ ಗುಂಡನ ಎದುರು ಎದುರು ನಿಂತು ಮಾತನಾಡುತ್ತಿರುವವರು ಯಾರದು? ಯಾರದು? ಧೈರ್ಯವಿದ್ದರೆ ಮುಂದೆ ಬನ್ನಿ. ಓಹೋ, ನೀನಾ?
ಹ್ಮ್
ಮರೆಯಲ್ಲಿ ನಿಂತು ಈ ಪ್ರಚಂಡನಿಗೆ ಪ್ರತ್ಯುತ್ತರ ನೀಡಿದ್ದು ಎಲವೋ ಸೊಕ್ಕಿನ ಹೆಣ್ಣೆ, ಅಬಲೆ ಎಂದು ಮರೆತು ಮಾತನಾಡುತ್ತಿರುವೆಯಾ? ಈ ರಕ್ಕಸನ ಅಟ್ಟಹಾಸದ ಅಬ್ಬರವನ್ನು ಕೇಳಿ ಸತ್ತವರು ಅದೆಷ್ಟೋ ಮಂದಿ. ನೀನೆಲ್ಲೋ ದಾರಿ ತಪ್ಪಿ ಬಂದಿದ್ದೀಯಾ.
ಇವಳು ನಮ್ಮ ಗುರುಗಳ ಕೈಯಲ್ಲಿ ಸಿಕ್ಕಿಕೊಂಡಿದ್ದಾಳೆ ಎಂದರೆ ಇವಳ ಕತೆ ಮುಗಿದೇ ಹೋಯಿತು.
ಹೌದು, ಮುಗ್ದೇ ಹೋಯ್ತು.
ಹ್ಮ್ ಸ್ವಲ್ಪ ತಡವಾದರೂ ಬರಬೇಕಾದ ತಾಣಕ್ಕೆ ಸರಿಯಾಗೇ ಬಂದಿದ್ದೇನೆ. ಜನ್ಮ ಗುರಿಯ ತೀರಿಸು ತೀರಕ್ಕೆ ಬಂದಿದ್ದೇನೆ.
ಏನಿದು ನಿನ್ನ ಮಾತಿನ ಅರ್ಥ?
ಗುಂಡರಕ್ಕಸ, ಸೊಕ್ಕಿನಿಂದ ಮೆರೆದು ಋಷಿ ಮುನಿ ನರ ಪ್ರಾಣಿ ಪಕ್ಷಿಗಳಿಗೆ ಕಂಟಕವಾಗಿದ್ದ ನಿನ್ನ ಕಾಲ ಇಂದಿಗೆ ಮುಗಿಯಿತು. ಮಾಡಿದ ತಪ್ಪನ್ನು ಒಪ್ಪಿ ಶರಣಾಗುವೆಯೋ, ಇಲ್ಲ ನನ್ನೊಡನೆ ಹೋರಾಡಿ ಈ ಕಣಿವೆಯ ಕಲ್ಲು ಕಲ್ಲುಗಳಿಗೆ ರಕ್ತದ ಅಭಿಷೇಕವಾಗುವೆಯೋ?
ಹ ಏನಂದೆ? ಸಾಮಾನ್ಯ ಹೆಣ್ಣು ನೀನು, ನನ್ನೊಂದಿಗೆ ಹೋರಾಡುವೆಯಾ? ಆ ಎಲ್ಲವೋ ಮಾಯಾವಿ ಹೆಣ್ಣೆ.
ಏನು ಇದು?
ಗೊತ್ತಾಗ್ತಾ ಇಲ್ಲ.
ಆ? ಆ?
ನನಗೇನು ಮಾಡ್ಬೇಡ, ಬಿಟ್ಬಿಡು, ನನ್ನ ಬಿಟ್ಬಿಡು. ಅಯ್ಯೋ ಅಯ್ಯೋ, ಬೇಡ, ಬರ್ಬೇಡ, ಬರ್ಬೇಡ, ನನ್ನ ಬಿಟ್ಬಿಡು.
ಅಯ್ಯೋ ಬಾರ ಬಾರ ಬಾರ, ನಮ್ಮ ಪ್ರಾಣ ಉಳ್ಕೊಂಡ್ರೆ.
Yeah.